ಅಥಣಿ ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರಾತ್ರಿ ವೇಳೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಆರೋಗ್ಯ ಇಲಾಖೆಯ ಸಿಬ್ಬಂದಿಯ ಮೇಲೆ ನ್ಯಾಯವಾದಿಯೊಬ್ಬರು ಹಲ್ಲೆ ನಡೆಸಿದ ಹಿನ್ನೆಲೆಯಲ್ಲಿ ಬುಧವಾರ ಅಥಣಿ ಮತ್ತು ಕಾಗವಾಡ ತಾಲೂಕಿನ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿ, ಅಥಣಿ ಸಾರ್ವಜನಿಕ ಆಸ್ಪತ್ರೆಯ ಎಲ್ಲ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ಸೇರಿದಂತೆ ಆಶಾ ಕಾರ್ಯಕರ್ತೆಯರು ಕರ್ತವ್ಯ ಬಹಿಷ್ಕರಿಸಿ ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಪ್ರತಿಭಟಿಸಿದ ಘಟನೆ ಜರುಗಿತು. ಮಂಗಳವಾರ ರಾತ್ರಿ ಅಪಘಾತಕ್ಕೆ ಈಡಾದ ರೋಗಿಯ ಚಿಕಿತ್ಸೆಗೆ ಸಂಬಂಧಿಸಿದಂತೆ ಇಲ್ಲಿನ ಆರೋಗ್ಯ ಇಲಾಖೆಯ ಟಾಪ್ ನರ್ಸ್ ಬಸವರಾಜ್ ಗೂಳಪ್ಪನವರ್ ಎಂಬುವರಿಗೆ ದಯಾನಂದ ವಾಘಮರೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಲ್ಲದೆ ಆತನ ಮೇಲೆ ಹಲ್ಲೆ ಮಾಡಿದ್ದು, ಈ ಘಟನೆಯನ್ನು ಖಂಡಿಸಿ ಆರೋಗ್ಯ ಇಲಾಖೆಯ ಸಿಬ್ಬಂದಿಗೆ ಸೂಕ್ತ ರಕ್ಷಣೆ ನೀಡಬೇಕು ಮತ್ತು ಹಲ್ಲೆ ಮಾಡಿದವರಿಗೆ ಕಠಿಣ ಶಿಕ್ಷೆ ಮಾಡಬೇಕೆಂದು ಆಗ್ರಹಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಮಧ್ಯಾಹ್ನದ ನಂತರ ಅಥಣಿ ತಹಶೀಲ್ದಾರ್ ವಾಣಿ ಯು ಮತ್ತು ಡಿವೈಎಸ್ಪಿ ಶ್ರೀಪಾದ್ ಜಲ್ದಿ ಆಗಮಿಸಿ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಪ್ರತಿಭಟನೆ ನಡೆಸುವುದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತದೆ, ಪ್ರತಿಭಟನೆಯನ್ನು ಹಿಂಪಡೆಯಬೇಕೆಂದು ಮನವೊಲಿಸಲು ಪ್ರಯತ್ನಿಸಿದರು. ನಂತರ ಪ್ರತಿಭಟನೆ ಹಿಂಪಡೆದ ಆರೋಗ್ಯ ಇಲಾಖೆ ಸಿಬ್ಬಂದಿ ಕರ್ತವ್ಯಕ್ಕೆ ಹಾಜರಾದರು. ಈ ಸಂದರ್ಭದಲ್ಲಿ ಅಥಣಿ ತಾಲೂಕಾ ವೈದ್ಯಾಧಿಕಾರಿಯಾದ ಡಾಕ್ಟರ್ ಬಸನಗೌಡ ಕಾಗೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಅಧ್ಯಕ್ಷ ರಾಮಗೌಡ ಪಾಟೀಲ್, ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ doctor Chidananda Metri, doctor HS Kalamadi, doctor CS Patil, ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷ doctor Smita Chogle, doctor Mallikarjun Hanji, doctor Ramesh Gull, doctor Ravi Chougala ಸೇರಿದಂತೆ ಪ್ರಕಾಶ್ ನರಟ್ಟಿ, ಅಡವಯ್ಯ ಹಿರೇಮಠ್ ಸೇರಿದಂತೆ ಆರೋಗ್ಯ ಇಲಾಖೆಯ ಸಿಬ್ಬಂದಿ, ಆಶಾ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ವರದಿಗಾರರು ಅಬ್ದುಲ್ ರೆಹಮಾನ್ ಮುಬಾರಕ್ ಸನದಿ.
ಟ್ರೀಟ್ಮೆಂಟ್ ಕೊಟ್ಟು MLCನೂ ಆಗೈತೆ ರೀ, ಎಲ್ಲ ಆಗಿದೆ ರೀ. ಶೋಲ್ಡರ್ ಡಿಸ್ಲೊಕೇಟ್ ಇದೆ ಅಂತೇಳಿ ಆಲ್ರೆಡಿ ಎಕ್ಸ್ರೇ ಮಾಡಿಸ್ಬೇಕು, ರೆಫರ್ ಹೈಯರ್ ಸೆಂಟರ್ ರೆಫರ್ ಅಂತ ಹೇಳಿದ್ರು ನಾವು. ಆಲ್ರೆಡಿ ಆಯಿತು, ಪೇಷಂಟ್ ಜೊತೆ ಒಬ್ಬನೇ ಅವನು ಅಲ್ಕೋಲಿಕ್ ಇದ್ದಾರೆ. ಅದ್ರ ಸಂಬಂಧ ನಿಮ್ಮ ಮನ್ಯಾಗ ಯಾರನ್ನ ಕರೆಸ್ರಿ, ನಾವೆಲ್ಲ ಹೇಳ್ತೇವೆ ಅವ್ರಿಗೆ ಇದು ಮಾಡೋದನ್ನ ಅಂತ ಹಾಫ್ ಆನ್ ಅವರ್ 10 ಗಂಟೆ ಸುಮಾರು ಬಂದ್ರಿ ಅವರು. ಬಂದ ಕೂಡಲೇ ಡೈರೆಕ್ಟ್ ಯಾರ್ದಾರ ಡಾಕ್ಟ್ರ್ ಯಾವ ಹಂಗಂತ ಹಿಂಗಂತ ಅವಾಜ್ ಶಬ್ದೊಳಗೆ ಮಾತಾಡ್ಲಕತ್ತಾರ ಅವರು. ಇಲ್ಲಿ ಸರ್ ಎಲ್ಲ ಬಂದು ನೋಡಿದಾರೆ, ಎಲ್ಲ ಆಗೈತೆ ಟ್ರೀಟ್ಮೆಂಟ, ನಿಮ್ಮ ಶೋಲ್ಡರ್ ಡಿಸ್ಲೊಕೇಟ್ ಆಗೈತೆ, ಅದು ಹೈಯರ್ ಟ್ರೀಟ್ಮೆಂಟ್ ಬೇಕಾಗಿದೆ ಅಂತ ಹೇಳಿದ್ರು ನಾವು. ಹೇಳಿ ಒಳಗಡೆ ಹೋಗಿ ಇನ್ನೂ ಪೇಷಂಟ್ ರಿಲೇಟಿವ್ ಇದ್ರು ಒಳಗಡೆನ, ಪೇಷಂಟ್ ಜೊತೆನೇ ಮಾತಾಡ್ಲಕತ್ತಾರೆ, ರಿಲೇಟಿವ್ ಜೊತೆನ ರೀ. ತಮ್ಮ ಕೊಟ್ರೆ ಹಿಂಗೆ ಹಂಗೆ ಆಗೈತಿ, ಪೇಷಂಟ್ ಹಿಂಗೆ ಹಿಂಗೆ ಕಂಡೀಷನ್ ಐತಿ ಎಲ್ಲ ಹೇಳಿದ್ವಿ ರೀ. ಅಷ್ಟರೊಳಗೆ ಹೊಲ್ಸಲ್ಸ್ ಬೇರೆ ಆಗತ್ತೆ ರೀ. ಹಂಗಾಯ್ತು, ಯಾಕೆ ಹೊಲ್ಸಲ್ಸ್ ಬೇರೆ ಆಗಲ್ಲ ಅಂತ ನಾನು ಹೇಳಿದೆ. ನಾವು ಸ್ಟಾಪ್ ಹತ್ರ ನೀವು ಸ್ಟಾಪ್ ಇದ್ದೀವಿ, ಹೊಲ್ಸಲ್ಸ್ ಬ್ಯಾಕ್ ಹೋಗ್ಬೇಡ್ರಿ ನೀವು ಅಂದ್ರೆ. ಅಷ್ಟಕ್ಕಂದ್ರೆ ಬಂದು ಹೊಡೆದ ಬಿಟ್ರಿ ಡೈರೆಕ್ಟ್ ಅವ್ರು. ನಮ್ಮ ಸ್ಟಾಫ್ಗಳು ನಾನು ಕರ್ಕೊಂಡು ಒಳಗಡೆ ಹೋದ್ರಿ ಅವರು ಎಲ್ಲ ಪಬ್ಲಿಕ್ ಏನಿದೆ ಅವ್ರು ಇಲ್ಲೇ ಕ್ಯಾಶುಯಾಲಿಟಿ ಮುಂದೆನೇ ಇರ್ತಾರೆ. ತಿನ್ನೋದು ನಾವು ಸ್ಟಾಪ್ ಇದ್ರೆ ನಾಳೆ ಲೇಡೀಸ್ ಸ್ಟಾಫ್ ಇದ್ರೆ ಅಂದ್ರೆ ಹೆಂಗೆ ರೀ? ನಮಗೆ ಈ ಥರ ಆಯ್ತು ರೀ ಇಲ್ಲಿ.